ಜೈ ಶ್ರೀಕೃಷ್ಣ. ಸ್ನೇಹಿತರೆ, ಈ ಆಧ್ಯಾತ್ಮಿಕ ಪ್ರಯಾಣಕ್ಕೆ ನಿಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಲಾಗುತ್ತದೆ. ಓ ಕೃಷ್ಣ, ಇಂದು ಈ ದೈವಿಕ ಧ್ವನಿಯನ್ನು ಕೇಳುವ ಪ್ರತಿಯೊಬ್ಬ ಭಕ್ತನ ಜೀವನದಲ್ಲಿ ನಿನ್ನ ಅನುಗ್ರಹವು ಯಾವಾಗಲೂ ನೆರಳಿನಂತೆ ಇರಲಿ ಮತ್ತು ಅವರ ಎಲ್ಲಾ ಕಷ್ಟಗಳು ದೂರವಾಗಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಸ್ನೇಹಿತರೆ, ಇನ್ನು ವಿಳಂಬ ಮಾಡದೆ ಶ್ರೀಕೃಷ್ಣನ ಅಮೃತ ಬೋಧನೆಗಳ ಈ ಅದ್ಭುತ ಪ್ರ ಪ್ರಯಾಣವನ್ನ ಪ್ರಾರಂಭಿಸೋಣ. ಸಂತೋಷವಾಗಿರಲು ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ನಿಮ್ಮ ಜೀವನದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಲೋಕವನ್ನು ಆಧರಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವವನು ಯಾವಾಗಲೂ ನೋವಿನಲ್ಲಿರುತ್ತಾನೆ ಎಂದು ಕೃಷ್ಣ ಹೇಳುತ್ತಾನೆ. ಯಾರು ಏನೇ ಹೇಳಿದರೂ ನಿಮ್ಮ ಮನಸ್ಸನ್ನು ಶಾಂತವಾಗಿರಿಸಿಕೊಳ್ಳಿ, ಏಕೆಂದರೆ ಸೂರ್ಯನ ಕಿರಣಗಳು ಎಷ್ಟೇ ಶಕ್ತಿಶಾಲಿಯಾಗಿದ್ದರೂ ಅವು ಸಾಗರವನ್ನು ಒಣಗಿಸಲು ಸಾಧ್ಯವಿಲ್ಲ. ಒಂದು ಹಕ್ಕಿ ನೋವಿನಿಂದ ದೂರು ನೀಡಿತು, ಓ ದೇವರೇ, ನೀನು ಬಿರುಗಾಳಿಯನ್ನು ಕಳುಹಿಸಿ ನಾನು ಕಷ್ಟಪಟ್ಟು ಕಟ್ಟಿದ ನನ್ನ ಮನೆಯನ್ನು ನಾಶ ಮಾಡಿದೆ. ಆಗ ಪರಲೋಕದಿಂದ ಒಂದು ಧ್ವನಿ ಕೇಳಿತು, ನಿನ್ನನ್ನು ತಿನ್ನಲು ಹಾವು ಬಂದಿತ್ತು, ಅದಕ್ಕೋಸ್ಕರ ನೀನು ಎಚ್ಚರಗೊಳ್ಳಲು, ನಿನ್ನ ಜೀವವನ್ನು ಉಳಿಸಿಕೊಳ್ಳಲು ಹಾರಿ ಹೋಗುವಂತೆ ನಾನು ಬಿರುಗಾಳಿಯನ್ನು ಕಳುಹಿಸಿದೆ. ನಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳು ಬರುತ್ತವೆ, ಆದರೆ ದೇವರು ನಮ್ಮನ್ನು ಯಾವ ಅಪಾಯಗಳಿಂದ ರಕ್ಷಿಸುತ್ತಾನೆಂದು ನಮಗೆ ತಿಳಿದಿಲ್ಲ. ದೇವರು ನಿಮ್ಮನ್ನು ತೊಂದರೆಗೆ ಕರೆದೊಯ್ಯುತ್ತಿದ್ದಾನೆಂದು ನೀವು ಭಾವಿಸಿದರೆ ನನ್ನನ್ನು ನಂಬಿರಿ, ಅವನು ನಿಮ್ಮನ್ನು ಅದರಿಂದ ಹೊರಗೆ ಕರೆದೊಯ್ಯುತ್ತಾನೆ. ಮನಸ್ಸಿನ ನೋವಿಗೆ ಕೊನೆಯೇ ಇಲ್ಲ. ಬೇರೆಯವರನ್ನು ದೂಷಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಇದನ್ನು ಮಾಡಲು ಸುಲಭವಾದ ಮಾರ್ಗವೆಂದರೆ ನಿಮ್ಮ ಮನಸ್ಸನ್ನು ದೇವರಿಗೆ ಒಪ್ಪಿಸುವುದು. ಅವರು ಭೇಟಿಯಾದ ತಕ್ಷಣ ಜೀವನದಲ್ಲಿ ಸಂತೋಷ, ಶಾಂತಿ, ಸಂಯಮ, ತಾಳ್ಮೆ, ಪ್ರೀತಿ, ಹೊಸ ಶಕ್ತಿ ಮತ್ತು ತೃಪ್ತಿ ಆರಂಭವಾಗುತ್ತದೆ. ನಮ್ಮ ಮನಸ್ಸು ದುಃಖದಿಂದ ಮುಕ್ತವಾಗುತ್ತದೆ. ನಮಗೆ ತಿಳಿದಿಲ್ಲ. ದೇವರು ನಿಮ್ಮನ್ನು ಹೆಚ್ಚು ಸಮಯ ಕಾಯುವಂತೆ ಕೇಳುತ್ತಿದ್ದರೆ ಸಿದ್ಧರಾಗಿರಿ, ಏಕೆಂದರೆ ನೀವು ಕೇಳುವುದಕ್ಕಿಂತ ಅನೇಕ ಪಟ್ಟು ಹೆಚ್ಚು ಅವರು ನಮಗೆ ನೀಡಲಿದ್ದಾನೆ. ಜನರು ಸತ್ತವರನ್ನು ಹೊತ್ತುಕೊಂಡು ಹೋಗುವುದನ್ನು ಶುಭವೆಂದು ಪರಿಗಣಿಸುತ್ತಾರೆ, ಆದರೆ ಇನ್ನೂ ಜೀವಂತವಾಗಿರುವವರಿಗೆ ಸಹಾಯ ಮಾಡುವುದು ಒಂದು ಪುಣ್ಯವೆಂದು ನೀವು ಪರಿಗಣಿಸಿದರೆ ಜೀವನ ಎಷ್ಟು ಸುಲಭವಾಗುತ್ತದೆ ಅಲ್ಲವೇ? ಜೀವನದ ಬಗ್ಗೆ ಯೋಚಿಸಬೇಡಿ, ಏಕೆಂದರೆ ನಿಮಗೆ ಜೀವ ನೀಡಿದ ದೇವರು ಒಮ್ಮೆಯಾದರೂ ಯೋಚಿಸಿರಬೇಕು. ದುಃಖಗಳಿಂದ ತುಂಬಿರುವ ನಿಮ್ಮ ಭೂತಕಾಲವು ನಿಮ್ಮ ಕೈಯಲ್ಲಿದೆ. ಮನಸ್ಸು ಸುಂದರವಾಗಿದೆ, ಅದಕ್ಕೆ ತನ್ನದೇ ಆದ ಧ್ಯಾನವಿಲ್ಲ, ಅದಕ್ಕೆ ಏನೂ ತಿಳಿದಿಲ್ಲ ಮತ್ತು ಸರಿಯಾದ ಮಾರ್ಗವನ್ನು ತೋರಿಸುವುದಿಲ್ಲ. ಅದಕ್ಕಾಗಿಯೇ ಸುಂದರ ಮನಸ್ಸಿನ ಮಾತುಗಳನ್ನು ಕೇಳಿ ಮತ್ತು ಪ್ರಮುಖ ಕೆಲಸಗಳನ್ನು ಮುಂದೂಡುವುದನ್ನು ನಿಲ್ಲಿಸಿ. ಯಾವಾಗಲೂ ನಿಮ್ಮ ಮನಸ್ಸು ನಿಮ್ಮನ್ನಲ್ಲ, ನಿಮ್ಮ ಬುದ್ಧಿಶಕ್ತಿಯನ್ನು ಬಳಸಿ.
ನೀವು ನಿಮ್ಮ ಮನಸ್ಸಿನಿಂದ ಪ್ರಮುಖ ಕೆಲಸಗಳನ್ನು ಮಾಡಲು ಪ್ರಾರಂಭಿಸಿದರೆ ನಿಮ್ಮ ಮನಸ್ಸು ಕ್ರಮೇಣ ನಿಮ್ಮ ಸ್ನೇಹಿತನಾಗುತ್ತದೆ. ಆದರೆ ಈಗ ನಿಮ್ಮ ಶತ್ರುವಿನಂತೆ ವರ್ತಿಸುತ್ತಿದೆ. ದಿನೇ ದಿನ ನಿಮ್ಮನ್ನು ನಾಶ ಮಾಡುತ್ತಿದೆ. ನಿಮ್ಮ ಮುಂದೆ ಒಬ್ಬರಿಗಿಂತ ಮತ್ತು ನಿಮ್ಮ ಹಿಂದೆ ಒಬ್ಬರಿಗಿಂತ ನಿಮ್ಮ ಮುಖಕ್ಕೆ ಸತ್ಯವನ್ನು ಹೇಳುವ ಮತ್ತು ಕೋಪದಿಂದ ಮಾತನಾಡುವವರು ಮಿಲಿಯನ್ ಪಟ್ಟು ಉತ್ತಮರು. ಒಬ್ಬರ ನೋವನ್ನು ಅರ್ಥ ಮಾಡಿಕೊಳ್ಳಲು ಅವರ ಹೃದಯದಲ್ಲಿ ಮಾನವೀಯತೆ ಇರಬೇಕು. ಕಾಗೆ ಧ್ವನಿಯನ್ನು ಹತ್ತಿಕ್ಕಬಹುದು, ಆದರೆ ಅವನು ತನ್ನ ಧ್ವನಿಯನ್ನು ಸಿಹಿಯಾಗಿ ಮಾಡಲಿಲ್ಲ. ಅದೇ ರೀತಿ ಒಬ್ಬ ದೂಷಕ ಒಳ್ಳೆಯ ವ್ಯಕ್ತಿಯ ಮೇಲೆ ದೂಷಣೆ ಮಾಡಬಹುದು, ಆದರೆ ಸ್ವತಃ ದೂಷಣೆ ಮಾಡುವವನೇ ಒಳ್ಳೆಯ ವ್ಯಕ್ತಿಯಾಗಲು ಸಾಧ್ಯವೇ ಇಲ್ಲ. ಒಂಟಿತನವನ್ನು ಆನಂದಿಸುವುದು ಕಲಿಯಿರಿ, ಏಕೆಂದರೆ ಯಾರೂ ನಿಮ್ಮೊಂದಿಗೆ ಶಾಶ್ವತವಾಗಿ ಇರೋದಿಲ್ಲ. ಸಮಯಕ್ಕೆ ಒಂದು ಒಳ್ಳೆಯ ಅಭ್ಯಾಸವಿದೆ, ಏನೇ ಆದರೂ ಅದು ಹಾದು ಹೋಗುತ್ತದೆ. ಯಶಸ್ವಿ ವ್ಯಕ್ತಿ ಸಂತೋಷವಾಗಿರಬಹುದು, ಆದರೆ ಸಂತೋಷವಾಗಿರುವ ವ್ಯಕ್ತಿ ಖಂಡಿತವಾಗಿಯೂ ಯಶಸ್ವಿಯಾಗುತ್ತಾನೆ ಎಂದು ನೀವು ಹೇಳಲು ಆಗುವುದಿಲ್ಲ. ಮರೆಯಬೇಡಿ, ದೇವರಲ್ಲಿ ನಂಬಿಕೆ ಇಡುವ ಜನರು ಕಷ್ಟದಲ್ಲಿದ್ದಾಗ ಬಣ್ಣ ಬದಲಾಯಿಸುತ್ತಾರೆ, ಆದರೆ ಮುರಳೀಧರ್ ಕಾಲವನ್ನು ಬದಲಾಯಿಸುತ್ತಾರೆ. ಮನುಷ್ಯನ ಜೀವನ ಅವನ ಕರ್ಮದ ಮೇಲೆ ನಿಂತಿದೆ. ಜೀವನವು ಕರ್ಮದಂತೆ. ನೀವು ಮಾಡಿದ್ದು ಖಂಡಿತವಾಗಿಯೂ ನಿಮಗೆ ನಾಳೆ ಮರಳಿ ಬಂದೇ ಬರುತ್ತದೆ. ಯಾಕೆಂದರೂ ಕರ್ಮವು ಯಾರನ್ನೂ ಬಿಡುವುದಿಲ್ಲ. ಕೆಲವೊಮ್ಮೆ ಅದು ನಿಮ್ಮನ್ನು ನಗಿಸುತ್ತದೆ, ಕೆಲವೊಮ್ಮೆ ಅದು ನಿಮ್ಮನ್ನು ಅಳುವಂತೆ ಮಾಡುತ್ತದೆ. ಆದರೆ ಕಷ್ಟದ ನಡುವೆಯೂ ಸಂತೋಷವಾಗಿರುವವನ ಮುಂದೆ ಬದುಕು ತಲೆಬಾಗುತ್ತದೆ. ಕಳೆದುಕೊಳ್ಳುವುದರಲ್ಲಿ ಮತ್ತು ಗಳಿಸುವುದರಲ್ಲಿ ವಿಶೇಷ ಆನಂದವಿದೆ. ನಗುವುದರಲ್ಲಿ ಮತ್ತು ಅಳುವುದರಲ್ಲಿ ಒಂದು ವಿಶೇಷವಾದ ನೆಮ್ಮದಿ ಇದೆ. ಸೋಲು ಜೀವನದ ಒಂದು ಭಾಗ, ಆದರೆ ಸೋಲಿನ ನಂತರ ಗೆಲ್ಲುವ ಸಂತೋಷವೆಂದರೆ ನೀವು ಉತ್ತಮರಾಗಲು ಬೇರೆಯವರನ್ನು ಅನುಕರಿಸುವ ಅಗತ್ಯವಿಲ್ಲ. ಜನರು ನಿಮ್ಮನ್ನು ಅನುಕರಿಸುವಷ್ಟು ಒಳ್ಳೆಯದು ಒಳ್ಳೆಯ ವ್ಯಕ್ತಿಯಾಗಿರಿ. ಜೀವನ ಒಮ್ಮೆ ಮಾತ್ರ ಬರುತ್ತದೆ ಎಂದು ಹೇಳುವುದು ತಪ್ಪು. ನಾವು ಒಮ್ಮೆ ಮಾತ್ರ ಬರುತ್ತದೆ, ಜೀವನವು ಪ್ರತಿದಿನ ಬರುತ್ತದೆ. ನೀವು ನಿಮ್ಮ ನಗುವಿನ ಯಜಮಾನರಾದ ದಿನ ಯಾರೂ ನಿಮ್ಮನ್ನು ಅಳುವಂತೆ ಮಾಡಲು ಸಾಧ್ಯವಿಲ್ಲ. ಯಾರಾದರೂ ನಿಮ್ಮನ್ನು ಏನನ್ನಾದರೂ ಕೇಳಿದರೆ ಅದನ್ನು ಕೊಡಿ, ಏಕೆಂದರೆ ದೇವರು ನಿಮ್ಮನ್ನು ಕೇಳುವವರಲ್ಲ, ಕೊಡುವವರು. ಒಳ್ಳೆಯ ಸಮಯಗಳನ್ನು ನೋಡಲು ನೀವು ಕೆಟ್ಟ ಸಮಯಗಳನ್ನು ಸಹಿಸಿಕೊಳ್ಳಬೇಕು. ಯಾರಿಂದಲೂ ಏನನ್ನೂ ನಿರೀಕ್ಷಿಸಬೇಡಿ, ಏಕೆಂದರೆ ಸೇವೆಗೆ ನಿಜವಾದ ಮೌಲ್ಯವನ್ನು ದೇವರು ಮಾತ್ರ ಕೊಡುತ್ತಾನೆ. ನೀವು ಏನನ್ನು ಪಡೆಯಲು ಬಯಸುತ್ತೀರಿ ಎಂಬುದರ ಮೇಲೆ ಯಾವಾಗಲೂ ಗಮನ ಹರಿಸಿ, ನೀವು ಏನನ್ನು ಕಳೆದುಕೊಂಡಿದ್ದೀರಿ ಎಂಬುದರ ಮೇಲೆ ಅಲ್ಲ.
ಅನ್ನ ನೀರುಗಳಿಗಿಂತ ದೊಡ್ಡ ಕೊಡುಗೆ ಇನ್ನೊಂದಿಲ್ಲ ಮತ್ತು ಪೋಷಕರಿಗಿಂತ ದೊಡ್ಡ ದೇವತೆ ಇನ್ನೊಂದಿಲ್ಲ. ಜೀವನದ ಅತಿದೊಡ್ಡ ಮಂತ್ರವೆಂದರೆ ನಿಮ್ಮ ರಹಸ್ಯಗಳನ್ನು ಯಾರಿಗೂ ಹೇಳಬಾರದು. ನೀವು ಹೆಚ್ಚು ಗೌರವ ತೋರಿಸಿದರೆ ಜನರು ನಿಮ್ಮ ಬಗ್ಗೆ ಕಡಿಮೆ ಯೋಚಿಸುತ್ತಾರೆ. ಯಾರಾದರೂ ನಿಮ್ಮ ಬಗ್ಗೆ ತಿರುಗಿ ಮಾತನಾಡಿದರೆ ಭಯಪಡಬೇಡಿ, ಏಕೆಂದರೆ ಅವರು ಮಹಾನ್ ವ್ಯಕ್ತಿಗಳ ಬಗ್ಗೆ ಮಾತ್ರ ಮಾತನಾಡುತ್ತಾರೆ. ನೀವು ಕೇಳಿದಾಗ ಯಶಸ್ಸು ಎಂದಿಗೂ ಬರುವುದಿಲ್ಲ. ನೀವು ಕೇಳಿದಾಗ ಭಿಕ್ಷೆ ಮಾತ್ರ ಬರುತ್ತದೆ. ಕಷ್ಟಪಟ್ಟು ದುಡಿಯಬೇಕು. ತಪ್ಪಿಸಲು ಪ್ರಯತ್ನಿಸಿ, ಏಕೆಂದರೆ ಒಬ್ಬ ವ್ಯಕ್ತಿಯು ದೊಡ್ಡ ಬೆಟ್ಟಗಳ ಮೇಲೆ ಅಲ್ಪ ಸಣ್ಣ ಕಲ್ಲುಗಳ ಮೇಲೆ ಎಡವಿ ಬೀಳುತ್ತಾನೆ. ನಿಮ್ಮ ತಪ್ಪುಗಳನ್ನು ನೀವು ಒಪ್ಪಿಕೊಳ್ಳದಿದ್ದರೆ ನೀವು ಎಂದಿಗೂ ಒಳ್ಳೆಯ ವ್ಯಕ್ತಿಯಾಗುವುದಿಲ್ಲ. ಗೌರವ ನೀಡಲು ಪ್ರಾರಂಭಿಸಿ, ಆಗ ಸಂಪತ್ತು ಸ್ವಯಂಚಾಲಿತವಾಗಿ ಬರುತ್ತದೆ. ಅವಮಾನಕ್ಕೆ ಪ್ರತೀಕಾರ ತೀರಿಸಿಕೊಳ್ಳುವುದು ಹೋರಾಟದಿಂದಲ್ಲ, ಬದಲಾಗಿ ಹೆಚ್ಚು ಯಶಸ್ವಿಯಾಗುವುದರ ಮೂಲಕ. ನಿಮ್ಮ ಸ್ವಂತ ಕೈಗಳಿಂದ ನಿಮ್ಮನ್ನು ಮೋಸ ಮಾಡುವವನಿಗಿಂತ ದೊಡ್ಡ ಶತ್ರು ಯಾರೂ ಇಲ್ಲ. ನಿಮ್ಮ ನಿಮ್ಮ ಬಗ್ಗೆ ಮೊದಲು ಕೆಟ್ಟದ್ದನ್ನು ಹೇಳುವವನಿಂದ ಉತ್ತಮ ಸ್ನೇಹಿತ ಇನ್ನೊಂದಿಲ್ಲ. ಸತ್ಯವನ್ನು ಹೇಳುವ ವ್ಯಕ್ತಿ ಕುತಂತ್ರಿಯಾಗಿರಬಹುದು, ಆದರೆ ಅವನು ಸುಳ್ಳುಗಾರನಲ್ಲ. ನಿಮ್ಮ ಕೆಟ್ಟ ಭೂತಕಾಲವನ್ನು ಬಿಟ್ಟು ಬಿಡಿ, ಅದು ನಿಮ್ಮ ಭವಿಷ್ಯವನ್ನು ಕಲುಷಿತಗೊಳಿಸುತ್ತದೆ. ಜೀವನವನ್ನು ನಡೆಸಲು ಎರಡು ಮಾರ್ಗಗಳಿವೆ. ನಿಮಗೆ ಬೇಕಾದ್ದನ್ನು ಪಡೆಯಿರಿ ಅಥವಾ ನಮ್ಮಲ್ಲಿರುವುದನ್ನು ಪ್ರೀತಿಸಲು ಕಲಿಯಿರಿ. ವಸ್ತುಗಳು ಸಿಗುವ ಮೊದಲೇ ಅವುಗಳ ಬೆಲೆ ಗೊತ್ತಾಗುತ್ತದೆ. ಕಳೆದು ಹೋದ ನಂತರವೇ ಜನರ ಬೆಲೆ ಗೊತ್ತಾಗುತ್ತದೆ. ಉಚಿತವಾಗಿ ಸಿಗುವುದು ಪೋಷಕರ ಪ್ರೀತಿ ಮಾತ್ರ. ಈ ಜಗತ್ತಿನಲ್ಲಿ ಬದ್ಧತೆಗೆ ಬೆಲೆ ತೆರಬೇಕಾಗುತ್ತದೆ. ಅವಮಾನಗಳಿಗೆ ಗೌರವದಿಂದ ಪ್ರತಿಕ್ರಿಯಿಸಿ. ಇತರ ವ್ಯಕ್ತಿಯು ನಾಚಿಕೆ ಪಡುತ್ತಾನೆ. ನಿಮ್ಮ ಸಮಸ್ಯೆಗಳಿಗೆ ನೀವು ಇತರರನ್ನು ದೂಷಿಸಿದರೆ ನೀವು ಎಂದಿಗೂ ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಹೆಚ್ಚು ಆಲಿಸಿ, ಕಡಿಮೆ ಮಾತನಾಡಿ. ಅದಕ್ಕಾಗಿಯೇ ದೇವರು ನಮಗೆ ಎರಡು ಕಿವಿ ಮತ್ತು ಒಂದು ಬಾಯಿ ಕೊಟ್ಟಿದ್ದಾನೆ. ಆಗಾಗ್ಗೆ ಕ್ಷಮಿಸಿ, ಆದರೆ ಒಮ್ಮೆ ಮಾತ್ರ ನಂಬಿ. ಜೀವನದಲ್ಲಿ ಯಾರಿಗೂ ಹೆಚ್ಚು ಪ್ರಾಮುಖ್ಯತೆ ನೀಡಬೇಡಿ. ಅವರನ್ನು ನಗಿಸುವಷ್ಟು ಯಶಸ್ಸು ಅವರಿಗಿದೆ. ಅವರು ಸಮಯ ಮತ್ತು ಸಂದರ್ಭಗಳಿಗೆ ತಕ್ಕಂತೆ ಅಳುವುದಿಲ್ಲ. ಯಾವುದೂ ಶಾಶ್ವತವಲ್ಲ. ಹೆಚ್ಚು ಒತ್ತಡ ಹೇರಬೇಡಿ, ಏಕೆಂದರೆ ಪರಿಸ್ಥಿತಿ ಎಷ್ಟೇ ಕೆಟ್ಟದ್ದಾಗಿದ್ದರೂ ಅದು ಬದಲಾಗುತ್ತದೆ. ಕಾಲ ಕಳೆದಂತೆ ಎಲ್ಲವೂ ಬದಲಾಗುತ್ತದೆ. ಜನರು, ಮಾರ್ಗಗಳು, ಪರಿಕಲ್ಪನೆಗಳು, ನಾವು ಕೂಡ. ನೀವು ಇಂದು ಏನು ಮಾಡುತ್ತೀರಿ ಅದು ನಿಮಗೆ ಹಿಂದಿರುಗುತ್ತದೆ. ಇದು ವಿಧಿಯ ನಿಯಮ. ಯಾರಿಗೂ ಅಗತ್ಯವಿಲ್ಲದಿರುವುದು ಅವರ ಕೊರತೆಯಾಗಿರಲಿ, ಏಕೆಂದರೆ ಯಾರಾದರೂ ಅಗತ್ಯವನ್ನು ಪೂರೈಸಬಹುದು, ಆದರೆ ಯಾರೂ ಕೊರತೆಯನ್ನು ಪೂರೈಸಲು ಸಾಧ್ಯವಿಲ್ಲ. ನೀವು ಏನನ್ನೂ ನೀಡಲು ಸಾಧ್ಯ.
ಏಕೆಂದರೆ ಶ್ರೀಮಂತರ ಕೈಗಳು ಕೂಡ ಚಾಚುತ್ತವೆ. ಯಾರನ್ನಾದರೂ ನೋಯಿಸುತ್ತಿದ್ದೀರಿ ಎಂದು ನಿಮಗೆ ಅನಿಸಿದರೆ ಬಿಟ್ಟು ಹೋಗುವುದು ಉತ್ತಮ. ಮೋಸ ಮಾಡುವುದು ಪಾಪ. ಸಾಧ್ಯವಾದಷ್ಟು ನೋಡಿ, ಏಕೆಂದರೆ ಪ್ರಕೃತಿ ಯಾರಿಗೂ ಬಿಡುವುದಿಲ್ಲ. ಎಲ್ಲರ ಲೆಕ್ಕಾಚಾರ ಭೂಮಿಯ ಮೇಲೆ ಕೊನೆಗೊಳ್ಳುತ್ತದೆ. ನಿಮಗೆ ಶತ್ರುಗಳಿಲ್ಲದಿದ್ದರೆ ನೀವು ಸತ್ಯವನ್ನು ಹೇಳಬೇಕಾದಾಗಲೂ ಮೌನವಾಗಿರುತ್ತೀರಿ ಎಂದರ್ಥ. ಈ ಭೂಮಿಯ ಮೇಲಿನ ಅತ್ಯಂತ ಅಮೂಲ್ಯವಾದ ಸಂತೋಷವೆಂದರೆ ಪ್ರೀತಿ. ಅದು ಉಚಿತ. ನಾನು ಇಲ್ಲಿಯವರೆಗೆ ಜೀವನದ ಅತ್ಯಂತ ಅಮೂಲ್ಯವಾದ ವಿಷಯಗಳಲ್ಲಿ ಒಂದನ್ನು ತಿಳಿದಿದ್ದೇನೆ. ಕೆಲವು ಆಳವಾದ ಬಂಧಗಳು ದುರ್ಬಲರೊಂದಿಗೆ ಇರುತ್ತವೆ. ಅವರು ಗೊಂಬೆಗಳ ನಂಬಿಕೆಗಳನ್ನ ಮುರಿಯುತ್ತಾರೆ. ಮಳೆ ಮತ್ತು ಬಿಸಿಲು ಭೇಟಿಯಾದಾಗ ಮಾತ್ರ ಕಾಮನಬಿಲ್ಲು ರೂಪುಗೊಳ್ಳುತ್ತದೆ. ಸುಂದರವಾದ ಜೀವನಕ್ಕೆ ಸುಖ ದುಃಖ ಎರಡೂ ಮುಖ್ಯ. ಒಬ್ಬ ವ್ಯಕ್ತಿಯು ತನಗಾಗಿ ಕಡಿಮೆ ಬದುಕಿ ಇತರರಿಗಾಗಿ ಹೆಚ್ಚು ಬದುಕಿದಾಗ ಒತ್ತಡಕ್ಕೆ ಒಳಗಾಗುತ್ತಾನೆ. ನೀವು ಎಡವಿ ಬೀಳುವ ಕ್ಷಣಗಳನ್ನು ಕೆಟ್ಟದಾಗಿ ಭಾವಿಸಬೇಡಿ. ಅದನ್ನು ಗೌರವಿಸಿ, ಏಕೆಂದರೆ ಅದು ನಿಮಗೆ ಹೇಗೆ ಬದುಕಬೇಕೆಂದು ಕಲಿಸುತ್ತದೆ. ನಿಮ್ಮನ್ನು ಪ್ರೀತಿಸುವವರೂ ಇರುತ್ತಾರೆ. ನೀವು ಹೆಚ್ಚು ಗೊಂದಲಕ್ಕೀಡಾದಷ್ಟು ನೀವು ನೀಲಿಯಾಗುತ್ತೀರಿ. ಇದು ಜೀವನದ ಒಂದು ಸತ್ಯ. ಕೆಲವು ತಪ್ಪು ನಿರ್ಧಾರಗಳು ನಿಮಗೆ ಜೀವನದ ಸರಿಯಾದ ಅರ್ಥವನ್ನು ಕಲಿಸುತ್ತವೆ. ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಒಂದೇ ಷರತ್ತು, ಇತರರ ತಪ್ಪುಗಳನ್ನು ನೋಡುವುದಿಲ್ಲ, ಬದಲಾಗಿ ಒಳ್ಳೆಯದನ್ನು ನೋಡುವುದು. ಅಗತ್ಯವಿದ್ದರೆ ಇತರರನ್ನು ಗೌರವಿಸುವುದು ಒಳ್ಳೆಯ ಸ್ವಭಾವದ ಸಂಕೇತ. ಯಾವಾಗಲೂ ದೇವರಲ್ಲಿ ಭರವಸೆ ಇಡಿ, ಏಕೆಂದರೆ ಈ ಜಗತ್ತಿನಲ್ಲಿ ಯಾರೂ ಸಂತೋಷವಾಗಿಲ್ಲ. ಶಾಂತ ಮನಸ್ಸನ್ನು ಹೊಂದಿರುವ ವ್ಯಕ್ತಿಯು ಮಾತನಾಡುವಾಗ ಮತ್ತು ಕೆಲಸ ಮಾಡುವಾಗ ಶಾಂತವಾಗಿರುತ್ತಾನೆ. ಸತ್ಯವನ್ನು ಪಡೆದವನು ದುಃಖದಿಂದ ಮುಕ್ತನಾಗಿರುತ್ತಾನೆ. ಬೆಂಕಿ ಕಡ್ಡಿ ಇತರರಿಗೆ ಗುಂಡು ಹಾರಿಸುವ ಮೊದಲು ತನಗೇ ತಾನೇ ಗುಂಡು ಹಾರಿಸಿಕೊಳ್ಳುತ್ತದೆ. ಅದೇ ರೀತಿ ನಮ್ಮ ಕೋಪವು ಬೆಂಕಿ ಕಡ್ಡಿಯಂತೆ ಇತರರನ್ನು ನಾಶ ಮಾಡುವ ಮೊದಲು ನಮ್ಮನ್ನು ನಾಶ ಮಾಡುತ್ತದೆ. ಜನಪ್ರಿಯ ಪದಗಳನ್ನು ಹೇಳುವ ಎರಡು ರೀತಿಯ ಜನರಿದ್ದಾರೆ: ವಯಸ್ಸಾದರು ವಯಸ್ಸಾದವರು ಅಥವಾ ಚಿಕ್ಕ ವಯಸ್ಸಿನಲ್ಲಿ ಕೆಟ್ಟ ಸಮಯವನ್ನು ಕಂಡವರು. ಈ ಲೋಕದಲ್ಲಿ ಉತ್ಸಾಹದಂತಹ ಬೆಂಕಿ ಇಲ್ಲ, ಮೂರ್ಖರಂತಹ ಬಲೆ ಇಲ್ಲ, ದ್ವೇಷದಂತಹ ಮೃಗವಿಲ್ಲ ಮತ್ತು ದುರಾಸೆಯಂತಹ ತೀಕ್ಷ್ಣತೆ ಇಲ್ಲ. ನಿಮಗೆ ಮೂವತ್ತಾರು ಗುಣಗಳು ಇರಬೇಕೆಂದಿಲ್ಲ, ನಾಲ್ಕು ಸಾಕು. ಒಳ್ಳೆಯ ನಡವಳಿಕೆಗಳು ಮುಖ್ಯ, ಪ್ರಾಮಾಣಿಕತೆ ಮುಖ್ಯ. ನಿಜವಾದ ಜೀವನ ಪ್ರಾರಂಭವಾಗುತ್ತದೆ. ಅತಿಯಾದ ನಿರೀಕ್ಷೆಗಳನ್ನ ನಿಲ್ಲಿಸಿ, ಮನಸ್ಸಿನ ಶಾಂತಿ ಮರಳುತ್ತದೆ. ಕೆಲವರು ಯಾವಾಗಲೂ ನಗುತ್ತಿರುತ್ತಾರೆ, ಏಕೆಂದರೆ ಅವರಿಗೆ ತಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳುವವರು ಯಾರೂ ಇಲ್ಲ ಎಂದು ತಿಳಿದಿದೆ. ನೀವು ನಿಮ್ಮ ಹೃದಯದ ಬಗ್ಗೆ ಯಾರಿಗಾದರೂ ಹೇಳಿದರೂ ಅವರು ಅದನ್ನು ಅಪಹಾಸ್ಯ ಮಾಡುತ್ತಾರೆ. ಇತರರ ಹಕ್ಕುಗಳು ಮತ್ತು ಸಂತೋಷವನ್ನು ಕಸಿದುಕೊಳ್ಳುವವನ ಸಂತೋಷವು ಬಹಳ ಅಲ್ಪಕಾಲಿಕವಾಗಿರುತ್ತದೆ. ಸಂಬಂಧಗಳನ್ನು ನಿರ್ವಹಿಸಲು ಬಹಳಷ್ಟು ನರ್ಮತೆ ಬೇಕು. ಮಹಾಭಾರತ ಮಾತ್ರ ವಂಚನೆಯಿಂದ ಬರೆಯಲ್ಪಟ್ಟಿದೆ.
ಸರಿಯಾದದ್ದನ್ನು ಮಾಡುವುದು ಯಾವಾಗಲೂ ಸುಲಭವಲ್ಲ. ಬಡತನ ಮತ್ತು ಅದರಿಂದ ಕಲಿಯುವ ಪಾಠಗಳು ವ್ಯಕ್ತಿಯನ್ನು ಒಳಗಿನಿಂದ ಬದಲಾಯಿಸುತ್ತವೆ. ನೀವು ಮಾತನಾಡುವ ರೀತಿಯನ್ನು ಕೇಳಲು ನನಗೂ ಇಷ್ಟ. ದೇವರನ್ನು ನಿಮ್ಮ ಆಪ್ತ ಮಿತ್ರರನ್ನಾಗಿ ಮಾಡಿಕೊಳ್ಳಿ, ಏಕೆಂದರೆ ಈ ಲೋಕದಲ್ಲಿ ನಿಮ್ಮನ್ನು ಬಿಟ್ಟು ಹೋದ ದೇವರು ನಿಮ್ಮೊಂದಿಗಿರುತ್ತಾನೆ. ನಿಮ್ಮನ್ನು ಸುಧಾರಿಸಿ ನಿಮ್ಮನ್ನು ಜವಾಬ್ದಾರಿಯುತರೆಂದು ಪರಿಗಣಿಸುವವರೊಂದಿಗೆ, ನಿಮ್ಮ ಬಗ್ಗೆ ಕಾಳಜಿ ವಹಿಸುವವರೊಂದಿಗೆ, ನಿಮ್ಮನ್ನು ತಮ್ಮದೇ ಎಂದು ಪರಿಗಣಿಸುವವರೊಂದಿಗೆ, ನಿಮಗೆ ಸಹಾಯ ಮಾಡುವವರೊಂದಿಗೆ, ನಿಮ್ಮನ್ನು ಅರ್ಥ ಮಾಡಿಕೊಂಡವರೊಂದಿಗೆ ಸ್ನೇಹ ಮಾಡಿ. ಸಾವಿನ ಸಮಯದಲ್ಲಿ ಯಾರೂ ನಿಮ್ಮ ಮಾತನ್ನು ಕೇಳುವುದಿಲ್ಲ. ನಿಮ್ಮ ಕರ್ಮವು ನಿಮ್ಮನ್ನು ಎಲ್ಲಿಗೆ ಕರೆದೊಯ್ಯಬೇಕೆಂದು ನಿರ್ಧರಿಸುತ್ತದೆ. ಆರೋಗ್ಯವೇ ಶ್ರೇಷ್ಠ. ನೀವು ಮೋಸ ಮಾಡಿದರೆ ನೀವು ಮೋಸ ಮಾಡಿದ್ದನ್ನು ನೀವು ಮರಳಿ ಪಡೆಯುತ್ತೀರಿ. ಇವತ್ತು ಅಲ್ಲದಿದ್ದರೆ ನಾಳೆ ಬರುತ್ತದೆ. ಸತ್ಯದೊಂದಿಗೆ ಬದುಕುವುದು ಪ್ರತಿ ಕ್ಷಣವೂ ಸಂತೋಷವನ್ನು ತರುತ್ತದೆ. ಉಪವಾಸ ಯಾವಾಗಲೂ ಒಂದೇ. ಉಪವಾಸದಿಂದ ಲೋಭ, ಕಾಮ, ದ್ವೇಷ, ದುಷ್ಟ ಮಾತು, ಕೋಪ ಮತ್ತು ಆಲೋಚನೆಗಳನ್ನು ದೂರ ಮಾಡಬೇಕು. ನಿಮ್ಮ ಮನಸ್ಸು, ಇಚ್ಛಾಶಕ್ತಿ ಮತ್ತು ದೇಹದ ಶಕ್ತಿಯನ್ನು ಸಂಪೂರ್ಣವಾಗಿ ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡರೆ ಯಶಸ್ಸು ಖಂಡಿತ. ಅದೃಷ್ಟದ ಬಾಗಿಲುಗಳನ್ನು ತಟ್ಟುವ ಬದಲು ಕರ್ಮ ಬಿರುಗಾಳಿಯನ್ನು ಸೃಷ್ಟಿಸುವ ಬಾಗಿಲುಗಳು ಸ್ವಯಂಚಾಲಿತವಾಗಿಯೇ ತೆರೆದುಕೊಳ್ಳುತ್ತವೆ. ಕೋಪವು ಭ್ರಮೆಯನ್ನು ಹುಟ್ಟುಹಾಕುತ್ತದೆ. ಭ್ರಮೆ ಬುದ್ಧಿಯನ್ನು ನಾಶಪಡಿಸುತ್ತದೆ. ಬುದ್ಧಿ ನಾಶವಾದಾಗ ಮನಸ್ಸು ಪತನವಾಗುತ್ತದೆ. ನೀರು ತನ್ನ ಶಿಷ್ಟಾಚಾರವನ್ನು ತ್ಯಜಿಸಿದರೆ ಅದು ಸಂಪೂರ್ಣ ವಿನಾಶಕ್ಕೆ ಕಾರಣವಾಗುತ್ತದೆ. ಯಾರಿಗಾದರೂ ಮೋಸ ಮಾಡಲು ಸಾಲದಂತೆ ಅದು ಒಂದು ದಿನ ನಿನಗೇ ಮರಳುತ್ತದೆ. ಕಲಿಯುಗದಲ್ಲಿ ಯಾವಾಗಲೂ ಸಿದ್ಧರಾಗಿರಿ. ಹವಾಮಾನ ಯಾವಾಗ ಬದಲಾಗುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ನೀನು ನನ್ನನ್ನು ನೋಡಿದರೆ ನಾನೂ ನಿನ್ನನ್ನು ನೋಡುತ್ತೇನೆ ಎಂದು ಶ್ರೀಕೃಷ್ಣ ಹೇಳುತ್ತಾನೆ. ನೀವು ನನ್ನನ್ನು ನೆನಪಿಸಿಕೊಳ್ಳುವ ಅದೇ ಭಾವನೆಯೊಂದಿಗೆ ನಾನು ನಿಮ್ಮ ಬಳಿಗೆ ಬರುತ್ತೇನೆ. ಸೇಡು ತೀರಿಸಿಕೊಳ್ಳುವ ಬಗ್ಗೆ ಯೋಚಿಸಬೇಡಿ. ನಿಮ್ಮೊಂದಿಗೆ ಕೆಟ್ಟದಾಗಿ ವರ್ತಿಸುವವರಿಗೆ ಕೊನೆಯಲ್ಲಿ ಕೆಟ್ಟ ವಿಷಯಗಳು ಸಂಭವಿಸುತ್ತವೆ. ಈ ಜಗತ್ತಿನಲ್ಲಿ ಸಮಯವು ಅತ್ಯಂತ ಅಮೂಲ್ಯವಾದದ್ದು. ಅದನ್ನು ವ್ಯರ್ಥ ಮಾಡಬೇಡಿ. ಇಲ್ಲದಿದ್ದರೆ ನಿಮಗೆ ವಿಷಾದ ಮಾತ್ರ ಉಳಿಯುತ್ತದೆ. ನಿಮ್ಮ ಜೀವನವನ್ನು ಬೇರೆಯವರೊಂದಿಗೆ ಹೋಲಿಸಬೇಡಿ. ಚಂದ್ರ ಮತ್ತು ಸೂರ್ಯ ಪರಸ್ಪರ ಹೋಲಿಕೆ ಮಾಡುವುದಿಲ್ಲ, ಏಕೆಂದರೆ ಇಬ್ಬರೂ ತಮ್ಮದೇ ಆದ ಸಮಯದಲ್ಲಿ ಹೊಳೆಯುತ್ತಾರೆ. ನೀವು ಏನನ್ನಾದರೂ ಮಾಡಲು ಹೆದರುತ್ತಿದ್ದರೆ ಆ ಭಯವು ನಿಮ್ಮ ಕೆಲಸವು ನಿಜವಾಗಿಯೂ ಧೈರ್ಯಶಾಲಿಯಾಗಿದೆ ಎಂಬುದರ ಸಂಕೇತವಾಗಿದೆ. ಅತಿ ಎತ್ತರದ ಪರ್ವತಗಳು ನಿಮ್ಮನ್ನು ತಡೆಯುವುದಿಲ್ಲ. ನಿಮ್ಮ ಪಾದರಕ್ಷೆಯಲ್ಲಿರುವ ಚಿಕ್ಕ ಕಲ್ಲು ಸಹ ತಡೆಯುತ್ತದೆ. ನೀರಿನ ಹರಿವು ಕಲ್ಲನ್ನು ತೆರೆದು ಹಾಕುವ ಮೀನುಗಳನ್ನು ಮಾತ್ರ ಒಯ್ಯುತ್ತದೆ. ಜೀವಂತ ಮೀನು ತನ್ನದೇ ಆದ ಹಾದಿಯನ್ನು ಸೃಷ್ಟಿಸುತ್ತದೆ. ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ಧೈರ್ಯವನ್ನು ಹೇಳಿ. ನಿಮ್ಮ ಸಮಸ್ಯೆಗಳು ಎಷ್ಟು ದೊಡ್ಡವೆಂದು ಅಲ್ಲ, ಆದರೆ ನಿಮ್ಮ ಧೈರ್ಯ ಎಷ್ಟು ದೊಡ್ಡದಾಗಿರಬೇಕು ಎಂಬುದು ಹೇಳಿ. ನಿಜವಾದ ಯಶಸ್ವಿ ವ್ಯಕ್ತಿ ಎಂದರೆ ತನ್ನ ಶತ್ರುಗಳನ್ನು ಗೆಲ್ಲುವವನಲ್ಲ, ಬದಲಾಗಿ ತನ್ನ ಆಸೆ ಗೆಲ್ಲುವವನು. ನಿಮ್ಮ ಕನಸುಗಳನ್ನು ನನಸಾಗಿಸಲು ಸಾಧ್ಯವಿಲ್ಲ ಎಂದು ಭಾವಿಸಿ ನೀವು ಅದರ ಮೇಲೆ ಕೆಲಸ ಮಾಡುವುದನ್ನು ನಿಲ್ಲಿಸಿದರೆ ಅದು ನಿಮ್ಮ ಕನಸಲ್ಲ, ಇದು ಕೇವಲ ಒಂದು ಸಣ್ಣ ಆಸೆ. ನಿಮ್ಮನ್ನು ಚೆನ್ನಾಗಿ ತಿಳಿದಿಲ್ಲದವರ ಮಾತುಗಳನ್ನು ಹೃದಯಕ್ಕೆ ತೆಗೆದುಕೊಳ್ಳಬೇಡಿ. ಮುಂದೆ ಸಾಗಿ, ಏನನ್ನಾದರೂ ಸಾಧಿಸಿ ತೋರಿಸಿ. ಜೀವನದಲ್ಲಿ ಒಳ್ಳೆಯ ಜನರನ್ನು ಹುಡುಕಿ, ಒಳ್ಳೆಯ ವ್ಯಕ್ತಿಯಾಗು. ನೀವು ಯಾರ ಜೀವನದಲ್ಲೂ ಭರವಸೆ ತುಂಬಬಹುದು. ನಿನಗೆ ಹಾರಲು ಆಗದಿದ್ದರೆ, ನಡೆಯಲು ಆಗದಿದ್ದರೆ, ಕೊನೆಯದಾಗಿ ತೆವಳಲು ಆಗದಿದ್ದರೆ, ಆದರೆ ನೀನು ಮುಂದೆ ಸಾಗುವುದು ಯಾವಾಗ? ಒಮ್ಮೆ ಒಬ್ಬ ಶಿಕ್ಷಕರ ತನ್ನ ವಿದ್ಯಾರ್ಥಿಗಳನ್ನು, ನಮ್ಮಿಬ್ಬರ ನಡುವೆ ಯಾವಾಗಲೂ ಒಂದು ದೊಡ್ಡ ಯುದ್ಧ ನಡೆಯುತ್ತದೆ ಎಂದು ನಿಮಗೆ ತಿಳಿದಿದೆಯೇ ಎಂದು ಕೇಳಿದರು. ಎಲ್ಲಾ ವಿದ್ಯಾರ್ಥಿಗಳು ಮೌನವಾಗಿರುವಾಗ ಶಿಕ್ಷಕ, ನಿಜವಾಗಿಯೂ ನಾವು ಎರಡು ತೋಳಗಳ ನಡುವೆ ಇದ್ದೇವೆ ಎಂದು ಹೇಳಿದರು. ಒಂದು ದೊಡ್ಡ ಯುದ್ಧ ನಡೆಯುತ್ತದೆ. ಕಪ್ಪು ತೋಳವು ಕೋಪ, ಅಸೂಯೆ, ಹೆಮ್ಮೆ, ಕ್ರೌರ್ಯ, ದುರಾಸೆ, ಕಳ್ಳತನ, ಸುಳ್ಳು ಹೇಳುವಿಕೆಯ ಭಾಷೆಯನ್ನು ನೀಡುತ್ತದೆ. ಎರಡನೆಯದಾಗಿ ಬಿಳಿ ತೋಳವು ಸಂತೋಷ, ಪ್ರೀತಿ, ದಯೆ, ಚಿಂತನಶೀಲತೆ, ಸದ್ಭಾವನೆಯಂತಹ ಭಾಷೆಯನ್ನು ಮಾತನಾಡುತ್ತದೆ. ಈ ಯುದ್ಧದ ಗದ್ದಲದಲ್ಲಿ ನಾವು ಈಗಾಗಲೇ ಹೊಂದಿರುವ ಮನಸ್ಸಿನ ಶಾಂತಿಯನ್ನು ಮರೆತು ಬೇರೆಡೆ ಅದನ್ನು ಹುಡುಕುತ್ತಿದ್ದೇವೆ. ನಮ್ಮಲ್ಲಿ ಯಾರೂ ಈ ಯುದ್ಧದ ಶಬ್ದದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಶಿಕ್ಷಕರು ಹೇಳಿದರು. ಈ ಯುದ್ಧ ತನ್ನ ನನ್ನೊಳಗೂ ನಡೆಯುತ್ತದೆ, ಅದು ನಿಮಗೂ ಗೊತ್ತಿದೆ, ನಿಮಗೂ ಆಗುತ್ತಿದೆ. ಗಮನವಿಟ್ಟು ಆಲಿಸಿ. ಗುರೂಜಿ, ಈ ಯುದ್ಧದಲ್ಲಿ ಯಾರು ಗೆಲ್ಲುತ್ತಾರೆ ಎಂದು ಶಿಷ್ಯರು ಕೇಳಿದರು. ಶಿಕ್ಷಕರು ಹೀಗೆ ಹೇಳುತ್ತಾರೆ, ನೀವು ಯಾವ ತೋಳಕ್ಕೆ ಆಹಾರ ನೀಡುತ್ತೀರೋ ಅದು ಗೆಲ್ಲುತ್ತದೆ. ಆಹಾರ ನಮ್ಮ ಗಮನ. ನೀವು ಯಾವುದೇ ತೋಳದ ಮಾತುಗಳ ಮೇಲೆ ಕೇಂದ್ರೀಕರಿಸಿದರೂ ಅದು ಒಂದು ಶಕ್ತಿಯಾಗುತ್ತದೆ. ಅದಕ್ಕಾಗಿಯೇ ನಾವು ಕೋಪಕ್ಕಿಂತ ಮೊದಲು ದಯೆಯನ್ನು, ದುರಾಸೆಕ್ಕಿಂತ ಮೊದಲು ಔದಾರ್ಯವನ್ನು, ಚಿಂತೆಗಿಂತ ಮೊದಲು ಶಾಂತಿಯನ್ನು, ಅಸೂಯೆಗಿಂತ ಮೊದಲು ಸದ್ಭಾವನೆಯನ್ನು ಆರಿಸಿಕೊಳ್ಳಬೇಕು. ನಿಮ್ಮ ದೇಹಕ್ಕೆ ವಿಶ್ರಾಂತಿ ನೀಡಿದರೆ ಅದು ತನ್ನಿಂದ ತಾನೇ ಗುಣವಾಗುತ್ತದೆ. ಅದೇ ಅದೇ ರೀತಿ ಮನಸ್ಸಿಗೆ ಶಬ್ದದಿಂದ ವಿಶ್ರಾಂತಿ ನೀಡಿದರೆ ಅದು ತನ್ನಿಂದ ತಾನೇ ಶುದ್ಧವಾಗುತ್ತದೆ. ಸ್ನೇಹಿತರೆ, ಈ ಕಥೆಯಲ್ಲಿ ನಾನು ಇಲ್ಲಿಯವರೆಗೆ ಹೇಳಿದ ಎಲ್ಲವೂ ಹೃದಯವನ್ನು ಮುಟ್ಟಿದೆ ಎಂದು ನಾನು ಭಾವಿಸುತ್ತೇನೆ. ಈ ಕತೆ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರುತ್ತದೆ ಮತ್ತು ನಿಮ್ಮ ಮನಸ್ಸನ್ನು ಶಾಂತಿಯಿಂದ ತುಂಬುತ್ತದೆ ಎಂದು ನಾನು ಭಾವಿಸುತ್ತೇನೆ. ಸ್ನೇಹಿತರೆ, ಈ ಕತೆ ನಿಮಗೆ ಆಧ್ಯಾತ್ಮಿಕ ದೀಪದಂತೆ ಬೆಳಕನ್ನು ನೀಡುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ ಎಂದು ನಾನು ಪ್ರಾಮಾಣಿಕವಾಗಿ ಭಾವಿಸುತ್ತೇನೆ. ಶ್ರೀಕೃಷ್ಣನ ಈ ಬೋಧನೆಗಳು ನಿಮ್ಮ ಹೃದಯದಲ್ಲಿ ನೆರಳುಗಳಂತೆ ಇವೆ. ಕಷ್ಟದ ಸಮಯದಲ್ಲಿ ನಿಮಗೆ ಧೈರ್ಯ ಮತ್ತು ಸಂತೋಷದ ಸಮಯದಲ್ಲಿ ವಿನಮ್ರತೆಯನ್ನು ನೀಡಲು ನಾನು ಆಶಿಸುತ್ತೇನೆ. ಜೀವನ ಒಂದು ಸುಂದರ ಪಯಣ. ಈ ಪ್ರೀತಿಯಿಂದ, ಶಾಂತಿ ಮತ್ತು ಧೈರ್ಯದಿಂದ ನಡೆಯಿರಿ. ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಒಳ್ಳೆಯ ಮಾತುಗಳು ಹರಡಿದಾಗ ಜಗತ್ತು ಹೆಚ್ಚು ಸುಂದರವಾಗುತ್ತದೆ. ಹೊಸ ಕತೆ ಮತ್ತು ಹೊಸ ಸ್ಫೂರ್ತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಶ್ರೀಕೃಷ್ಣ.